ನನ್ನಂತ ರಾಕ್ಷಸರು ಉತ್ಪತ್ತಿ ಆಗಲು ವರವನ್ನು ಕೊಡು ದೇವ ಮಹಾನುಭಾವ.
ಹಾ, ಇದು ಅಲ್ಲದೆ ಇದು ಅಲ್ಲದೆ
ಇದು ಅಲ್ಲದೆ ಭೂಮಿಯ ಮೇಲ್ಭಾಗದಲ್ಲಾಗಲಿ, ಭೂಮಿಯ ಕೆಳಭಾಗದಲ್ಲಾಗಲಿ, ಮ- ಮರ ಗಿಡಗಳಿಂದಾಗಲಿ, ಪ್ರಾಣಿ ಪಕ್ಷಿಗಳಿಂದಾಗಲಿ, ಯಾವ ಯಾವ ಮರಣವಿರುವಂತೆ ವರವನ್ನು ಕೊಡು ದೇವ ಮಹಾನುಭಾವ.
ಹಾ ಹಾ ಅಯ್ಯ ನೀನ್
ಆಹೇ ಮರಿ ರಕ್ತ ಬೀಜಾಸುರನೇ, ನೀನು ಬೇಡಿದ ಇಷ್ಟವರವನ್ನು ನಾನು ಕೊಟ್ಟಿದ್ದೇನೆ. ನಿನಗೆ ಮಂಗಳವಾಗಲಿ, ಹೋಗಿ ಬಾ.
ಆಗಲಿ. ಲೈಟ್ ಆಫ್ ಮಾಡು. ನಾರ್ದ ನಾರ್ದ
ನಾರಾಯಣ ನಾರಾಯಣ ನಾರಾಯಣ.
ನೋಡ, ಮಾತಾಡ್ಸಪ್ಪ. ಹಾ,
ಎಲೆ ಸಾರಥಿ, ಹೀಗೆ ಬಾ.
ಮತ್ತು ಹೀಗೆ ಬಾ. ತಾವು ದಾರೆಂದು ವಿಚಾರಿಸುತ್ತಿರುವ ನೀನು ಯಾರು? ಎನ್ನ ಮುಂದೆ ಸಾರು.
ಸಾರಥಿ ಸೂತ್ರಧಾರಿ ಎಂದು ಕರೆದರಪ್ಪ ನನ್ನನ್ನು.
ಹೌದೇ ಸೂತ್ರಧಾರಿ?
ಹೌದಪ್ಪ.
ನಾನು ಯಾರೆಂದರೆ ನಾನು ಸತ್ಯಲೋಕದ ಬ್ರಹ್ಮ ಮಾನಸ ಪುತ್ರನಾದ ಮಹರ್ಷಿ ನಾರದ ಮಹರ್ಷಿ ನಾನೇ ಅಲ್ಲೇ ಸಾರಥಿ.
ಯಾರಂದ್ರೆ ಹಾ ಹಾ ಹೌದು ಹಾ ಗೊತ್ತಾಯ್ತಪ್ಪ, ಇವರ ಸಭಾಮಧ್ಯಕ್ಕೆ ಬಂದ ಕಾರಣವೇನೋ ತಿಳಿಯಲಿಲ್ಲ.
ಎಲೈ ಸಾರಥಿ, ಪರಮೇಶ್ವರನಿಂದ ಮಹತ್ತ ಮಹತ್ತರವಾದ ವರಗಳನ್ನು ಪಡೆದು ದೇವಾಸ ದೇವ ದೇವ ದೇವಾದಿ ದೇವತೆಗಳನ್ನು ಸೆರೆ ಹಿಡಿಯಲು ಹೋರಾಡುತ್ತಿರುವನು.
ಹಾ ಹಾ ವರಗಳನ್ನು ಪಡೆದು ಹಾ ಹಾ ಹಾ
ಆದ್ದರಿಂದ ಈ ವಿಚಾರವನ್ನು ನಾ ದೇವೇಂದ್ರನಿಗೆ ತಿಳಿಸಲು ನಾನು ಕಾತರದಿಂದ ಬಂದಿದ್ದೇನೆ ಸಾರಥಿ ಸದಾನಂದ ಮೂರ್ತಿ.
ಹಾ ಈಗ ನನ್ನಿಂದ ಆಗತಕ್ಕಂಥ ಕೆಲಸ ಕಾರ್ಯವೇನೋ ತಿಳಿಯಲಿಲ್ಲ.
ನಿಮ್ಮಿಂದ ಆಗತಕ್ಕಂಥ ಕಾರ್ಯವೇನೆಂದರೆ ನಾನೀಗ ಅಮರಲೋಕಕ್ಕೆ ಹೋಗಿ ಆ ದೇವೇಂದ್ರನನ್ನು ಕಂಡು ಈ ವಿಚಾರವನ್ನು ತಿಳಿಸಬೇಕಾಗಿ ಸಾರಥಿ.
ಏನಂದರೆ ಹಾ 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 ತಿಳಿಸು.
ಆ ದೇವೇಂದ್ರನ ಆಸ್ಥಾನವನ್ನು ತೋರಿಸುವಂತ ನನಗೆ ಸಾರಥಿ ಸುಧಾಮೂರ್ತಿ.
ಹಾ ಅಪ್ಪಣೆ ಅಪ್ಪಣೆ.
ನಾರಾಯಣ ನಾರಾಯಣ.
ನನಗೇನ್ ಗೊತ್ತಪ್ಪ, ಹೊಸ ಬಂದಿದ್ದೆ ಚಾಕರಿ ಮಾಡಕ.
ಲೇ ಅಲ್ಲಿ ನೋಡಂಗೆ ಒಂದ್ಸತಿಯ ಇಲ್ಲ.
ನೋಡಿ ನೋಡಿ.
ಏ ಭಾಗವತಣ್ಣ, ನೀನ್ ಸಂಬಳ ಕೊಡೋದು ಬೇಡ, ಈ ಊರ ಚಾಕರಿ ಮಾಡೋದು ಬೇಡ, ನಾನು ನಮಗೆ ಗೊತ್ತು.
ಲೇ ಬಾರ ಇಲ್ಲಿ, ನಿನ್ ಮದುವೆ ಬೇಕು ಅಂದಲೋ, ಮದುವೆ ಮಾಡ್ಬೇಕಾ ಬೇಡವಾ?
ಹಾ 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 ಮದುವೆ
ಹಾ ಬಾಯಿಲೆ, ಮದುವೆ ಮಾಡ್ಬೇಕು ಅಂದಲ್ಲೋ, ಬಾರ ಇಲ್ಲಿ, ಬಾ, ಏನು ಮಾಡಲ್ಲ ಅವರು.
ಹಾ ಬರ್ತೀನಿ ತಡಿಯಪ್ಪ. ಹಾ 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 ಕಣಪ್ಪ.
ಮದುವೆ ಮಾಡ್ಬೇಕು ಅಂದಲ್ಲ, ಅದಕ್ಕೆ ಇವ್ರು ಬೇಕಾದಷ್ಟು ಕೊಡ್ತಾರೆ ನಿಂಗೆ.
ಇವರು
ಮತ್ತೆ ಇವ್ರು ಇನ್ಯಾರು ಬಂದಿರೋದು?
ಯಪ್ಪ ಇಲ್ಲಿ ಅರವತ್ತೈದು ಕಿಲೋಮೀಟರ್ ಬಂದಿದ್ದೀನಿ.
ಅದಕ್ಕೆ ಕಣೋ ನಿನ್ ಮದುವೆ ಮಾಡ್ಬೇಕು ಅಂದಲ್ಲ, ಬೆಳಗ್ನಾಗ ಮಾಡ್ತೀವಿ ನಿಂಗೆ.
ಹಾ ಹಾ
ಇವ್ರು ಬೇಕಾದಷ್ಟು ಕೊಡ್ತಾರೆ.
ಇವ್ರನ್ನ ಮಾತಾಡ್ಸ್ಬಿಟ್ರೆ ಬೇಕಾದ್ರೆ ಕೊಡ್ತಾರ.
ಏ ಪಾಪ ನೀನ್ ಬೇ ಆಗೋಷ್ಟು ಕೊಡ್ತಾರೆ. ಅದಕ್ಕೆ
ಅಲ್ಲ ಇವ್ರಿರೋದೇ ಹಿಂಗೆ,
ನೀನ್ ಏನಂತ ತಿಳ್ಕೊಂಡಿದ್ಯ ಅವ್ರನ್ನ?
ಅಲ್ಲ ಈ ಅಪ್ಪ ಇರೋದೇ ಹಿಂಗೆ, ಇವ್ರ ಮಾಗಡಿನ ಹೆಂಗಿರೋನ.
ಆ ಮತ್ತೆ ಅದಕ್ಕೆ ಮತ್ತೆ ಏನು ಅಲ್ಲ ಮಾತಾಡ್ಸ.
ಅಸನ್ಮುಖ ತ್ರೈಲೋಕ ಸುಂದರರಂತೆ ಬಂದು ನಿಂತಿರುವ ತಾವುದಾರು ತಮ್ಮ ನಾವಿದು ಸಾಂಗವಾಗಿ ಕೇಳಬೇಕು. ಸರಿ ಸರಿ ಸರಿ.
ಏ ನರಹುಳುವೆ!
ಹಾ
ಏ, ಏಯ್, ಏಯ್!
ಏಯ್ ಪ್ರಾಣದಾಸೆ ಅಂತರದು ಹೇಳು, ಪ್ರಾಣದಾಸೆ
ಏ ನರಹುಳುವೆ!
ಹಾ
ಪ್ರಾಣದಾಸ ಎಂತದು?
ಹೌದು ಕಣಪ್ಪ.
ಏ ತಳಿರುದರಗಳನ್ನು ಧರಿಸಿ ಮರಣವಂ ನಿಶ್ಚಯಿಸಿ, ಏ ಮರಣವಂ ನಿಶ್ಚಯಿಸಿ ಹಸಿವು ಕೃಷಗಳಿಂದ, ಏ ಏಯ್ ಹಸಿವು ಕೃಷಗಳಿಂದ
ಹಾ ಧರಿಸಿ ಇಚ್ಚೈಸಿ ಹಾ ಅವ ಅವ ಹಾ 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 ಮಾಲಿಕಪ್ಪ ಬೆಳಗ್ಗೆ ಸಿಕ್ಕು.
ಕ್ರೂರ ಮುಖದಿ ನಸಿಕತನದಿಂದ, ಏ ಎಲೆ ನರವುಳುವೆ, ನಸುಕುತನದಿಂದ ಹಸಿವು ಕೃಷಗಳಿಂದ
ಹಾ ನಸಿಕತನದಿಂದ. ಹಾ ಹಾ ಹೌದಪ್ಪ. ಹಾ ಹಾ
ನಿತ್ಯ
ಹೊರಲಿ ಬರಲಿ, ಏ ಕಳಗುಂದಿ ಪರಿಹಾರಿ, ಏ ನರವುಳುವೆ, ಈ ಭೂಮಂಡಲದ ಶರೀರವನ್ನು ಸಂಚರಿಸುವ
ಹಾ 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 ನಾನಲ್ಲ ನಾನಲ್ಲ ನಾನಲ್ಲ. ಹಾ ಹೌದು. ಹಾ ಭೂಮಂಡಲಗಳು ಸಂಚರಿಸುವ.
ಉರಿಮಾರಿ ಎದುರಲ್ಲಿ ನಿಂತು, ಏ ಏಯ್ ಉರಿಮಾರಿ ಎದುರಲ್ಲಿ ನಿಂತು ನೀನಾರೆಂದು ಬಗಳುವ ಪಾಮರ ನೀನಾರು?
ಹೌದಪ್ಪ. ನಾನಲ್ಲ ನಾನಲ್ಲ, ಮಾರಿಗರಿ ಬರೋದೇ ಇಲ್ಲ. ಹಾ ಹಾ ಹಾ
ನಿನ್ನ ಮಾತ ಬಿಟ್ಟುಗಳು ಬಿಟ್ಟ ಹೆಸರಾರು?
ಹಾ
ಭೀತಿಯಂ ಬಿಟ್ಟು ಪ್ರೀತಿಯಿಂದ ಹೇಳಲೇ ಸಾರಥಿ,
ಹಾ ಶಾಬಾಷ್ ಬಲ ಬಲ ಪಟ್ಟಣದ ಪುಟ್ಟ ಭಾರತಿ ಎಂದು ಕರೆಯುವರೇ ನನ್ನನ್ನು.
ಬಲೇ ಸಾರಥಿ, ಈಗ ಬಾ.
ಬಲ ರಾಜ. ಬರ್ದಲ್ಲೇ ಬಿಡ್ತೀರಪ್ಪ.
ಬಲೇ ಸಾರಥಿ, ನಾದಾರ ತಾಯಿಯಾದ ನಿಕ್ಕಸಾದೇವಿಯ ಗರ್ಭದೋಳ್ ಜನಿಸಿ, ಏ ಸಾರಥಿ, ಎನ್ನ ತಾಯಿಯಾದ ನಿಕ್ಕಸಾದೇವಿಯ ಗರ್ಭದೋಳ್ ಜನಿಸಿ
ಹಾ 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 ಗರ್ಭದ ಧರಿಸಿ. ಹಾ ಹಾ ಹೇಳ್ಬೋದು. ಹಾ ಹಾ ಗರ್ಭದ ಧರಿಸಿ ಹಾ ಹಾ ಹಾ
ಎನ್ನ ಗುರುಗಳಾದ ಶುಕ್ರಾಚಾರ್ಯರಿಂದ ಅಥರ್ವಣ ಧನುರ್ವಿದ್ಯೆ ಮೊದಲಾದವನ್ನೆಲ್ಲ ಕೈಗೊಂಡು ಏ ಏಯ್!
ಕೈಗೊಂಡು. ಹಾ ಹಾ ಹೇಳ್ಬೋದು.
ತಿಳಿಯುತ್ತೇನೋ?
ಇಲ್ಲ, ಹೇಳ್ತೀನಿ, ಗೊತ್ತಾಗದೆ.
ಅದು ಅಲ್ಲದೆ ಶಂಕರ ಪರಶಿವ ಗಿರಿಜಾವಲ್ಲಭ ಏ ಇಂತಪ್ಪ ಹೆಸರುಳ್ಳ ಕೈಲಾಸವಾಸಿಯಾದ ಶಂಕರನನ್ನು ಸುದೀರ್ಘ ತಪಸ್ಸನ್ನು ಗೈಯಲು,
ಹಾ ಆ ಶಂಕರ ಪರಶಿವ ಗಿರಿಜೋವಲ್ಲಭ. ಹಾ ನಾನಲ್ಲ ನಾನಲ್ಲ. ಹಾ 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 ತಪಸ್ಸನ್ನು ಕೈಯಲು, ಹಾ ಆಚರಿಸಲು, ಹಾ ಹಾ ಹೇಳ್ಬೋದು.
ಘೋರಾರಣ್ಯದಲ್ಲಿ ತಪಸ್ಸನ್ನು ಆಚರಿಸಲು ಉದ್ಯುಕ್ತನಾಗಲು ಏ ಏ ಸಾರಥಿ, ಗೊತ್ತಾಯ್ತೇನೋ?
ಹೌದಪ್ಪ. ಆ ಗೊತ್ತಾಯ್ತು ಗೊತ್ತಾಯ್ತು, ಈಗ ಸ್ವಲ್ಪ ಗೊತ್ತಾಗ್ತಾ ಇದೆ.
ತಪಸ್ಸನ್ನು ಆಚರಿಸಲು
ಹಾ ನೀವು ಜಾಣ
ಅಂತಪ್ಪ ಮೈ ಮೇವು.
ಅಂತಪ್ಪ ಮೈಮೆಯುಳ್ಳ ತಪಸ್ಸಿನ ಜ್ವಾಲೆಗೆ ಆರು ಋಷಿಮುನಿಗಳು ತಪಸ್ಸನ್ನು ರಥಭಂಗ ಮಾಡಲು ಏ ತಪಸ್ಸನ್ನು ರಥಭಂಗ ಮಾಡಲು ಪರಶಿವನನ್ನು ಬರವಾದರು.
ಮೈಮೇವುಳ್ಳ ಹಾ ಹೌದಪ್ಪ. ಮಾಡಲು. ಹಾ ಹೌದಪ್ಪ. ಹಾ ಹಾ ಬಲೈ ರಾಜ, ಬಲೈ ರಾಜ,
ರೇ ಸಾರಥಿ, ರೇ ಸಾರಥಿ, ಪರಶಿವನು ಪ್ರತ್ಯಕ್ಷನಾಗಿ, ರೇ ಸಾರಥಿ, ಪರಶಿವನು ಪ್ರತ್ಯಕ್ಷನಾಗಲು ನಿನಗೇನು ಬೇಕೆಂದು ನೀವೇನಲು ಅದೇ ಪ್ರಕಾರ ರೇ ಸಾರಥಿ, ಅದೇ ಪ್ರಕಾರ ಎನ್ನ ದೇಹದೊಳ್ ಒಂದು ತೊಟ್ಟು ರಕ್ತವು ಈ ಭೂಮಿಯಲ್ಲಿ ಬಿದ್ದರೆ ಎನ್ನಂತ ಸಾಸುವ ರಕ್ತ ಬೀಜಾಸುರನು ಏ
ಪ್ರತ್ಯಕ್ಷನಾಗಿ ಬಲೈ ರಾಜ. ಹಾ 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 ಬಲೈ ರಾಜ. ಹಾ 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 ಬಿದ್ದರೆ ಹಾ ಹೌದು. ಹಾ ನಾನಲ್ಲ ನಾನಲ್ಲ.
ಆಗಲೆನ್ನಲು.
ಹಾ ಹಾ
ಅದೇ ಪ್ರಕಾರ ವರವನ್ನಿಟ್ಟು ಹೋದನು.
ಹಾ ಬಲೈ ರಾಜ.
ಸಾರಥಿ, ಆಗ ಎನ್ನ ಮನಸ್ಸು ಜಾಗೃತವಾಗಿ ಆಯ್ ಸಾರಥಿ, ಆಗ ಎನ್ನ ಮನಸ್ಸು ಜಾಗೃತೆಯಾಗಿ ಹಿಗ್ಗಿ ಎನಗೊಪ್ಪುವ ನಮ್ಮ ಎಲೈ ಸಾರಥಿ, ನಮ್ಮ ರಾಜ್ಯದ ಬಡಗಿಯಾದ ವಿಶ್ವಕರ್ಮನನ್ನು ಬರಮಾಡಿ ಎನಗೊಪ್ಪುವ ಎನಗೊಪ್ಪುವ ನಗರವನ್ನು ನಿರ್ಮಿಸಲು ಆ ನಗರಕ್ಕೆ ತೇಜೋವತಿಪುರ ನಗರವನ್ನು ಹೆಸರಿಡಲು.
ಮನಸ್ಸು ಹಾ ಬಲೈ ರಾಜ. ಹಾ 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 ಬಲೈ ರಾಜ. ಹಾ ಬರಮಾಡಿ. ಹಾ ಹಾ ಹಾ
ಎಲೈ ಸಾರಥಿ, ಅದೇ ನಗರದ ಪೂರ್ವ ಭಾಗಕ್ಕೆ ಏ ಅದೇ ಭಾಗದ ಬಹಿರ್ಮುಖ ಭಾಗಕ್ಕೆ ರಾಜನಾದ ಎನ್ನ ಮಾವ ಮಹಿಷಾಸುರ ಮಗಳನ್ನು ತಂದು ವಿವಾಹ ಆಗಲು ಸುಖವಾಗಿ ರಾಜ್ಯಭಾರ ಮಾಡುತ್ತಿರಲು.
ಹೆಸರಿಡಲು. ಹಾ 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 ಹೇಳ್ಬೋದು. ಹಾ ಹೌದಪ್ಪ. ಹಾ ಹಾ ಒಂದು ವಿವಾಹವಾಗಲು. ಹೌದಪ್ಪ.
ಎಲೈ ಸಾರಥಿ, ಏ ಗೊತ್ತಾಯ್ತಲ್ಲ?
ಬಲೈ ರಾಜ. ಹಾ ಗೊತ್ತಾಯ್ತು ಹೇಳಪ್ಪ.
ಅದು ಮತ್ತೆ ಹೇಳುತ್ತೇನೆ ಕೇಳ.
ಹಾ ಹೇಳು.
ಸುಖದಿಂದ ರಾಜ್ಯಭಾರ ಮಾಡಲು ಆಲ ತುರಗ ಮೊದಲಾದವರನ್ನೆಲ್ಲ ಸೆರೆ ಹಿಡಿಯಬೇಕೆಂದಿದ್ದೇನೆ ಸಾರಥಿ.
ಹಾ ಹಾ ಊರಾಗ. ಹಾ ಹೌದಪ್ಪ.
ಅದು ಅಲ್ಲದೆ ಬರೇ ಸಾರಥಿ, ಈ ಭೂಮಂಡಲದ ಬಲವೀರರೆಂದು ಮೆರೆಯುವ ಆ ದುಷ್ಟರ
ಹಾ ಮನೆ ಇದ್ದಾರೆ. ಹಾ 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 ಆರು
ದುಷ್ಟತನವನ್ನು ನಟನಟನೆ ನಟಿಸುತ್ತ ಈ ಸೃಷ್ಟಿಯು ಈ ಸೃಷ್ಟಿಯಲ್ಲಿ ಬಲೈ ಸಾರಥಿ ಇಚ್ಛೆಯಿಂದ ಸ್ವಇಚ್ಛೆಯಿಂದ ಬಲೈ ಸಾರಥಿ ಆಕಂಡ ಮೂಗಂಡ ಬಲೈ ಸಾರಥಿ ಅಗಂಡ ಮೂಗಂಡ ಗಂಡಿನ ಕಡಕಡ ಮೆಂಡ ಉತ್ತಂಡ
ಹಾ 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 ಬಲೇದರೆ ಹಾ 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 ಬರಲ್ಲ. ಹಾ ಮೂಗಂಡ. ಹಾ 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 ಮಿಂಡ ಉತ್ತಂಡ. ಹಾ ಬಲೈದರೆ.
ಬಲೈ ಸಾರಥಿ ಸಿದ್ದಪ್ಪ ಹೆಸರುಂಡು ಬಂದ ರಾಜಭಕ್ತ ಬೀಜಾಸುರನು ಬಂದಿದ್ದಾನೆಂದು ಚಿತ್ತ ಪಾಲಿಸುವ ದೂತ ಹೇಳ ಮಾತ.
ಹಾ ಹಾ ಅದೇ ಪ್ರಕಾರ ವರ್ಷ ಆಯ್ತು. ಈ ವರ್ಷ ಬಂದ ಕಾರಣ ತಿಳಿಯಲಿಲ್ಲ.
ಒರೇ ಸಾರಥಿ, ತಾಯಿ ಸುಂದರ ಸಭಾಮಂಟಕ್ಕೆ ಬರದ ಕಾರಣವೇನೆಂದರೆ ನನ್ನ ಮಂತ್ರಿಯಾದ ವಿಕರ್ಣನು ಬುದ್ಧಿವಂತನು ಚತುರನು, ಅವನನ್ನು ಕರೆಸು, ಭೇಟಿ ಮಾಡಿಸು.
ಹಾ ಹಾ ಏನೆಂದರೆ ಹಾ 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 ಹೌದಪ್ಪ, ನಾನು ನೋಡಿದ್ದೆ. ಹಾ ಹಾ ಆಗ್ಬೋದು ಅಪ್ಪಣೆ.
ಕುತ್ಕೋ ನಮ್ಮ
ಇವನೇ ಹಿಂಗವನೇ, ಇವನ್ ಮಂತ್ರಿ ಹೆಂಗಿರೋಣ ನಾನ್ ನೋಡಿ.
ಯಾರಲ್ಲ ಹಿದ್ದಣ್ಣನು ವರದಿ ಬಂದನು. ಗತಿ ಕೈ ಸತ ಜನದೋ ಗತಿ ಜನ ಕೈ ಸತ್ತ ಜನ ಎಡ ದತ್ತ ಜನ ದೋಂ ದತ್ತ ಜನ ಗತಿ ಕೈ ಸತ ಜನ. ಒಳ್ಳೆ ಜೋರ ಮದುವೆ ಮಾಡ್ಬೇಕಲ್ಲ ನಿಮ್ಗೆ.
ಯಾವ ಮಾಡ್ತೀರಪ್ಪ, ಎಲ್ಲಿ ಎಮ್ಮಾರ ಪಡ ಬರೋ ಹಿಂಗಡೆ ಕಾಣ್ತದೆ, ಅಲ್ಲಿ ಮಾಡ್ತೀರಂತ ಕಾಣುತ್ತೆ.
ಇದೇ ತೋರಣದಾಗ ಮಾಡ್ಬಿಡ್ತೀವಿ.
ಮಾಡಿ ಬೆಳಕರ್ದಾಗ.
ಇವರು ಏನ್ ಅಂತ ಸುಲಭದವರಲ್ಲ ನೋಡ್, ಬೇಕಾದಷ್ಟು ಬರ್ತಾರೆ ಇವ್ರು.
ಹಾ ಏ ಇಲ್ಲ ಬಿಡಿ.
ಹಾ ಹಾ ಮಾತಾಡ್ತ.
ಹಾ ಆಗುವ ಆಯ್ತು. ಮಾತಾಡೋಣ.
ಹಾ ಹಾ
ಹಾ ಮಾತಾಡ್ಕೋತೀನಿ. ಅಸನ್ಮುಖ ತ್ರೈಲೋಕ ಸುಂದರರಂತೆ ಬಂದು ನಿಂತಿರುವ ತಾವುದಾರು ತಮ್ಮ ನಾಮಾಂಕಿತ ಸಾಂಗವಾಗಿ ಕೇಳಬೇಕೆ ದೊರೆ ಧೈರ್ಯ
ಬಲೈ ಮನುಷ್ಯನೇ, ಹೀಗೆ ಬಾ, ಮತ್ತು ಹೀಗೆ ಬಾ.
ಹಾ ಬಂದ ಕಣಪ್ಪ. ಆಗೋ ಬಂದ.
ಬಲೈ ಮನುಷ್ಯನೇ, ಅಂದ ಚಂದದಿ ಚಂದ್ರಶೇಖರನ ಹೃದಯಾರದಿಂದೋಳು ಸದಾ ಭಜಿಸುತ್ತಾ ಬಂದವರ್ಯಾರೆಂದು ಕೇಳುವ ನೀನಾರು?
ಹಾ ಹಾ ಹೌದು. ಭಜಿಸುತ್ತ ಹಾ ಹಾ ಹಾ
ನಿನ್ನಯ ಹೆಸರೇನು ಹೇಳುವಂತ ನಾವೇ ಮನುಷ್ಯನೇ.
ತೋರಿಸಿ ಸೂತ್ರಧಾರಿ ಎಂದು ಕರೆಯಲಾಯಿತರೆ.
ಬಲೈ ಸಾರಥಿ, ಶ್ರೀ ಗೌರಿ ಮಾನಸವಾಸಂ ಶ್ರಿತ ಜನರಕ್ಷಂ ಗಜಾಸುರ ಶಿಕ್ಷಂ ಭಸ್ಮಾಸುರ ಭಸ್ಮೀಕೃತ ವಂದಿಸಿದ ತ್ರಿಪುರಂ ನಾಮವಂ ತ್ರಿಕಾಲ ಸದಾ ಭಜಿಸುತ್ತಾ ಬಂದ ಸಂದರ್ಭವನ್ನು ಹೇಳುತ್ತೇನೆ.
ಬಲೈ ರಾಜ. ಹಾ ರಕ್ಷ. ಹೌದು. ವಂದಿಸಿದ. ಹಾ ಹಾ ಹೇಳಬಹುದೇ ಮಹಾರಾಜ?
ಕೇಳುವಂತನಾಗ ಸಾರಥಿ, ಬಲಿಶಾಲಿ ಬಲಾಢ್ಯರೆಂಬ ರಾಕ್ಷಸ ಭೂತದಿಂದ ಶಿಕ್ಷಿಸಿ ಶಶಿಯೊಳ್ ಕೂಡಿ ಧರೆಯೊಳ್ ಪರಮ ರಭಸದಿಂದ ಮೆರೆಯುತ್ತಿರುವ ರಾಜ ರಕ್ತ ಬೀಜಾಸುರ ಮಹಾರಾಜನಿಗೆ ಬಲು ಇಷ್ಟ ಪ್ರಧಾನಿಯಾದ ವಿಕರ್ಣನು ಬಂದಿರುವನೆಂದು ಕಿತಾಬರಸೈ ಸಾರಥಿ ತಡವೇಕೆ ಮಾಡುತ್ತಿ?
ಬಲಢ್ಯ ಎಂಬ ಶಿಕ್ಷಿಸಿ ಹೌದು ಮೆರೆಯುತ್ತಿರುವ ಹಾ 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 ಗೊತ್ತಾಯ್ತು ಗೊತ್ತಾಯ್ತು.
ಲೇ ವಿತರಣ ಸ್ವಾಮಿ, ವಿತರಣ ಅಂತ ಗೊತ್ತಾಗ್ಬಿಡ್ತು.
ಗೊತ್ತಾಯ್ತು, ನೀವು ಅರಸನ ಮಧ್ಯಕ್ಕೆ ಬಂದ ಕಾರಣವನ್ನು ತಿಳಿಯಲಿಲ್ಲ.
ಏ ಸಾರಥಿ, ನಾವಿಲ್ಲಿಗೆ ಬಂದ ಕಾರಣವೇನೆಂದರೆ ತೇಜೋವತಿ ಪುರದೊಡೆಯರಾದ ರಾಜ ರಕ್ತ ಬೀಜಾಸುರ ಮಹಾರಾಜರು ಕರೆಸಿದ ಕಾರಣ ನಾ ಈ ಇಲ್ಲಿಗೆ ಬಂದಿರುವೆ.
ಏನೆಂದರೆ ಹಾ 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 ಹಾ
ಅವರನ್ನು ತೋರಿಸು, ಆ ಆಸ್ಥಾನದಲ್ಲಿ ಭೇಟಿ ಮಾಡಿಸು.
ಆಗಬಹುದು ರಘುವಿಲಾಸ ಮಹಾರಾಜ್.
ಮಹಾರಾಜ ದೇವಾಜ್ಞೆ.
ನಿಮಗೆ ಮಂಗಳವಾದ ಮೇಲೆ ಕೇಳ ವಿತರಣ ಕಾರ್ಯದಲ್ಲಿ ಸ್ವಚ್ಛತೆ.
ಅಹೋ ಭೂಮಂಡಲ ಒಡೆಯರೇ, ಕಡು ಸಡಗರದಿ ನಮ್ಮನ್ನು ಈ ರಾಜ್ಯಸಭೆಗೆ ಕರೆಸಿದ ಕಾರಣವೇನು? ಅಪ್ಪಣೆಯಾದರೆ ತಪ್ಪದೇ ಒಪ್ಪದಿ ಕೈಜೋಡಿಸಿ ನಿರತನಾಗಿರುತ್ತೇನೆ.
ಅವನ್ನೇನೋ ಒಂದ್ ಗಜ್ಜಿ ಮಾಡ್ತಿಕಳ್ಳ ಸ್ಟೇಜ್ ಮ್ಯಾಗ ಹೋಗಿ ಕರೆಕ್ಟ್ ಕೊಟ್ಕೊಂಡು ನೈಂಟಿಯಾ
ಮತ್ತೇನು, ಅಪ್ಪಣೆಯನ್ನು ದಯಪಾಲಿಸು ದಾನವೇಂದ್ರ. ಸದ್ಗುಣನು ಈ
ಎಲ್ಲ ಹೋಗಿ ಮನೆ ಕಟ್ರಿ.
ಇನ್ನು
ದೇವೇಂದ್ರ ಅಂಶ ಕೊಲ್ಬೇಕು ಇವನು.
ಹಾಗಾದ್ರೆ
ಹೋಗಿ
ಆಮೇಲೆ ಇವ್ನು ಬರೋದು ರಕ್ತ
ಹಾಗಾದ್ರೆ ಮತ್ತೆ
ಹಾಗಾದ್ರೆ
ಬೀಜಾಸುರ.
ಚೆನ್ನಾಗಿ ಕೇಳು.
ದೇವೇಂದ್ರ ತಾರಕಾಸುರ ಕೊಂದ್ಮೇಲೆ ಇವರಿಬ್ರು ಸೇರಿ ರಕ್ತ ಬೀಜ ಕೈ ಅಂದ್ರೆ ಇವ್ರು ಕೊಲ್ಬೇಕಾರೆ ದೇವೇಂದ್ರ ಅಂಶ ಕೊಲ್ಬೇಕು.
ಚೆನ್ನಾಗಿ ಹೇಳುವಂತ ನಾವು ಮಹೇಂದ್ರನು ನಾಮದವಾನ
ಎಲ್ಲ ಇಂದ್ರಹೇ ಬರುವುದು ಮತ್ತೆ ಹೇಳುತ್ತೇನೆ
ಹೇಳುವಂತ ನಾವು.
ಏಯ್, ಯುದ್ಧಕ್ಕೆ ನಿಲ್ಲುವಂತ ನಾವು ದೇವರೇ.
ಕೇಳುವಂತ ಹಾಗೂ
ಏನ್ ಮಾಡ್ತಿ ಕಣ್ಣಿಗೆ ಇದು ಬರಲ್ಲ, ಈ ನಾಟಕ ಗಂಟು ಬಿಟ್ರೆ ನನ್ನ ಕೈಲಿ ಆಯ್ತಾ ಇಲ್ಲ ಅಂತ
ದೋಷವಿದ್ದ ತೇಜಗಿರಿಸ ನಾಳೆ ಎಲ್ಲ ಇದ್ರವೇ ಎಲ್ಲ ಸರಮನೆ ಸರಿಯಾದ ಕಹಿ ಕಾಣಿಕೆಯನ್ನು ಕೊಟ್ಟು ಒಂದೊಪ್ಪಿಸಬಾರಾಗೈ.
ಕುಂತ್ಕೊಳ್ಳೋ ಜಾಗ.
ಎಲ್ಲ ಇಂದ್ರನೇ ಹಾಗಾದರೆ ಯುದ್ಧಕ್ಕೆ ನಿಲ್ಲುವಂತನಾಗ
ಹಾಗಾದ್ರೆ ಯುದ್ಧಕ್ಕೆ ನಿಲ್ಲುವಂತ ನಾವು.
ಕೈ ದತ್ತ ಜನ
ನೀನ್ ಯಾಕೆ ಆಡ್ತಿ ಹೋಗಲಲ್ಲಿ? ತಾರಕಾಸುರ ಆಡೋ ಇದ್ದೆ, ಇವನು ಆಡ್ತಾವನು.
ದತ್ತ ಜನ.
ಮುಗೀತು ದೇವೇಂದ್ರನ್ ಇಷ್ಟ ಆಯ್ತು. ಅವ್ರು ಎಷ್ಟು ಜನ ಅವ್ರು ಅಷ್ಟು ಜನ ಆಡ್ಬೇಕು ಅವನ ಮೇಲೆ ಇದ್ದೇವೆ. ತಾರಕಾಸುರ ದೇವೇಂದ್ರನ್ನೇ ಮುಗಿಸ್ಬಿಟ್ಟ ನಾವು.
ಆದ ಕಾರಣ ನೀವು ಹೇಳಿದಂತೆ ಕಪ್ ಏ ಹೇಳಲ್ಲ
ಬಲ ಪ್ರಧಾನಿ,
ಹಾ
ಆದರೆ
ಇಂದ್ರನನ್ನ ಸೆರೆವಾದಂತಾಯಿತು.
ಹೌದು ಸ್ವಾಮಿ.
ಬಲ ಪ್ರಧಾನಿ, ಈಗ ಮುಂದೆ ಕೈಲಾಸಕ್ಕೆ ಹೋಗಿ ಆ ಬೂದಿ ಬಲಕನನ್ನು ಹಿಡಿದು ಎಲ್ಲ ಸರಮನೆಯೊಳಗೆ ಹಾಕಿ ವಾಸಪಡಿಸಬೇಕೆ.
ಆದರೆ ಹಾ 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 ಹಾ
ಇಂದ್ರ ಬಲಾನೆ ದಾರಿಯಲ್ಲಿ ನೀರೇನಿದ್ದಾನೆ.
ತಮ್ಮ ಅಪ್ಪಣೆಯಂತೆ ಆಗುವುದು ರಾಜ.
ಅಡೆ ನಾಡೆ ತಡ ಶ್ರೀ ಹರಿ ಕೇಶವ ನಾರಾಯಣ ಮಧುಸೂದನ ನಮಸ್ತುತೇ ನಮಗ. ಆ ಆ ಓಡಿ ಬಂದಿದೆ ಏ ಏ ಮಾಧವ,
ಓ ಭಾಗವತನ ಏನ್ ಕಳೆವು ಏನ್
ಏನ್ ಕೈಲೇನ್ ಇಟ್ಕೊಂಡ್ರ ನೋಡು,
ಅಬ್ಬಾ ಯಬ್ಬ ಭಾಗವತನ ಆ ರೊಟ್ಟಿ ಏನ್ ಕೊಟ್ಬಿಡ್ದಪ್ಪ.
ಅದೇನ್ ನೋಡ್ದ? ಏ ರೊಟ್ಟಿ ಅಂಚಲ್ಲ ಕಣದು, ಚಕ್ರ ಚಕ್ರ.
ಹಾ ಹಾ ಏ ಸೋಮೀರಪ್ಪ ನೀನು ನಾ ತಂದಿದ್ದೀನಿ ಯಡಿಯೂರ ಜಾತ್ರೆಗೆ ಹೋಗಿ, ಅದೇ ನಂದು ರೊಟ್ಟಿ ಹಂಚು.
ಆ ಲೇ ಬಾರ ಇಲ್ಲಿ ನೋಡಿ, ಏ ಅಲ್ಲಕ್ಕ ಬಾರ ಇಲ್ಲಿ.
ಇಲ್ಲ ನಂದೇ ಕಣಪ್ಪ. ಏ ನಮ್ ಪುಟ್ಟಂಗಿ ಮದುವೆ ತಂದಿದ್ದು ಅದೇ ಕಣಪ್ಪ.
ನಿನ್ನ ಈಗ ನೋಡೋ ರೊಟ್ಟಿ ನಿಂದು ಹೌದು ಗೊತ್ತತ್ತೆ.
ಹಾ ಹಾ ಹಾ
ಬಹಳ ಭಕ್ತಿಯಿಂದ ಮಾತಾಡ್ಸ್ಬೇಕು ಅವ್ರನ್ನ.
ಇವ್ರನ್ನ ಏನ್ ಬೇಕಾದ್ರೂ ಕೊಡ್ತಾರೆ, ಏನ್ ಮಾಡ್ತಾರೆ ಶಾಪನೂ ಕೊಡ್ತಾರೆ.
ಹಾ ಏ ಕೊಡ್ತಾರೆ, ಅದೇನು ಇದಕ್ಕೆ ಬೇಡ, ಎಲ್ಲ ಅವೆಲ್ಲ ಕೊಟ್ಟು ಮಾತಾಡ್ಬಾರ್ದು, ಕುಟ್ಟಿ ಅಷ್ಟೇ ಮಾಡ್ಬೇಡ.
ಹಾ ಹಾ ಮಾತಾಡ್ತೀನಿ ಮಾತಾಡ್ತೀನಿ.
ಹಾ ಮಾತಾಡ್ಸು.
ಹಾ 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 ಎಲ್ಲೂ ದೊರಕಿಲ್ಲ ಅಂತ ಕಾಣುತ್ತೆ. ಹಸನ್ಮುಖ ತ್ರೈಲೋಕ ಸುಂದರರಂತೆ ಬಂದು ನಿಂತಿರುವ ತಾವುದಾರು ತಮ್ಮ ನಾಮಾಂಕಿತವು ಸಾಂಗವಾಗಿ ಬೇಳಬೇಕೈ ಯತಿ ದೊರೆಯೇ ಧೈರ್ಯ ಸಿರಿ.
ಭಯ ಮನುಷ್ಯನೇ ಹೀಗೆ ಬಾ, ಬಲೈ ಮನುಷ್ಯನೇ ಮತ್ತೂ ಹೀಗೆ ಬಾ, ಬಲೈ ಮನುಷ್ಯನೇ ಹೀಗೆ ಬಂದವರು ದಾರು ದಾರೆಂದು ಮಾತು ಮಾತಿಗೂ ಭೀತಿಯಂ ಪಡದೆ ಮಾತನಾಡಿಸುವ ನರಮಾನುಷ್ಯ ನೀನು ದಾರೋ ಈ ಎನ್ನ ಮುಂದೆ ಸಾರು.
ಹಾ ಬಂದ ಕಣಪ್ಪ. ಹಾ ಹಾ ಹಾಗೂ ಬಂದ. ಹಾ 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 ಭೀತಿಯ ಪಡದೆ ಹಾ ಹಾ ಸಾರಥಿ ಸೂತ್ರಧಾರಿ ಎಂದು ಕರೆಯುವೆ ನನ್ನನ್ನು.
ಭಲೈ ಸಾರಥಿ, ನಾನು ದಾರೆಂದರೆ ಶ್ರೀಮದ್ ಬ್ರಹ್ಮಾಂಡ ಪಿಂಡಾಂಡ ಸರ್ವಭೂತಾತ್ಮರ ಗಂಡ ಹರಿ ಗಂಡು ಬೇರುಂಡ ಮುಂಡತರ ದಂಡ ದಂಡಿತೋತ್ಪನ್ನ.
ಭಲೈ ರಾಜ. ಏನಂದ್ರೆ ಹಾ ಪಿಂಡಾಂಡ ಹಾ ಬೇರುಂಡ ಹೌದು ಭಲೈ ದೊರೆ.
ಬಲೈ ಸಾರಥಿ, ಈ ಪಡವಿಯ ದೃಢ ಭಕ್ತರನ್ನು ಬಹು ಸಡಗರದಿಂದ ಪರಿಪಾಲಿಸುವ ಬಲೈ ಸಾರಥಿ ಜಡದೇಹಿಗಳನ್ನು
ಹಾ ಹಾ ಪಾಲಿಸುವ ಅಲೈ ರಾಜ. ಹಾ
ಧರಿಸಿ ಜಯಕರಿಸಿ ಸರ್ವ ಸತ್ಯಾತ್ಮಕ ಪ್ರಾಣಿಗಳಲ್ಲಿ ಚೈತನ್ಯ ಸ್ವರೂಪದಲ್ಲಿ ಮೆರೆಸಿ ಬಲೇ ಸಾರಥಿ.
ಹಾ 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 ಮಲೈ ರಾಜ.
ಇದು ಅಲ್ಲದೆ ಪಾಂಡವರ ಬಿರುದಿನ ಪೆಂಡೆಯನ್ನು ಧರಿಸಿ ಗಂಡುಗಲಿಯಾದ ಪಾರ್ಥನಿಗೆ ಸಾರಥಿಯಾಗಿ, ಬಲೇ ಸಾರಥಿ, ಗಂಡುಗಲಿಯಾದ ಪಾರ್ಥನಿಗೆ ಸಾರಥಿಯಾಗಿ ನಂದ ನಂದನನೆಂಬ ಚಂದವಾದ ನಮು ನನ್ನ ಆಸೆ ತೋರ್ತಾಳೆ.
ಹಾ ಏನ್ ಹೆಂಡತಿ ಹಾ ಸಾರಥಿಯಾಗಿ. ಹಾ ಹೌದು. ಹಾ ಹಾ ತಾಳಿ.
ಬಲೇ ಸಾರಥಿ, ಮತ್ಸ್ಯ ಕೂರ್ಮಸ್ಯ ವರಾಹಸ್ಯ ನಾರಸಿಂಹನಃ ರಾಮನಾಮಸ್ಯ ಬೌದ್ಧ ಮೇ ಕಲ್ಕಿಬೆ ವಚ ಅಂದಾಗೆ ಬಲೇ ಸಾರಥಿ, ಮತ್ಸ್ಯ ಕೂರ್ಮ ವರಾಹ ನಾರಸಿಂಹ ಮೊದಲಾದ ದಶನಾಮಗಳನ್ನು ಧರಿಸಿ ಸುಜನರನ್ನು ರಕ್ಷಿಸಿ ದುಷ್ಟರನ್ನು ಮರ್ದಿಸುವ ಚಂದ್ರಶೇಖರ ರೂಪರಿಗೆ ತಪ್ಪುವ ದ್ವಾರಕಾವತಿಯಲ್ಲಿ ವಾಸವಾಗಿರುವ ಶ್ರೀಕೃಷ್ಣ ಮೂರ್ತಿ ನಾನೇ ಅಲ್ಲವೇನೆ ಸಾರಥಿ?
ಮಲೈ ರಾಜ. ಹಾ ಅಂದ್ಹಾಗೆ ಮಲೈ ರಾಜ. ಹಾ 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 ಹೌದು. ಧರಿಸಿ ರಕ್ಷಿಸಿ ಹಾ ಹಾ ವಾಗಿರುವ
ಮತ್ತಿನ್ನೇನು ಕೇಳ್ತೀಯೋ ಮೂರ್ತಿ?
ಗೊತ್ತಾಯ್ತಪ್ಪ, ಈ ವರ್ಷದ ಮಧ್ಯಕ್ಕೆ ಬಂದ ಕಾರಣ ತಿಳಿಯಲಿಲ್ಲ.
ಬಲೇ ಸಾರಥಿ, ಆಕಾಶ ಮಾರ್ಗದಲ್ಲಿ ಇತ್ತ ಯಾರ ಬರುವಂತೆ ಭಾಸವಾಗುತ್ತಿರುವುದು.
ತಲೈ ರಾಜ. ಹಾ ಹಾ
ಅಹೋ ಸಾರಥಿ, ನಾರದರು ಬರುವಂತೆ ಭಾಸವಾಗುತ್ತಿರುವುದು.
ಹಾ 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 ನೋಡ್ಬಿಡೋಣ.
ಬರಲಿ, ಬಂದ ಮೇಲೆ ವಿಚಾರಿಸುತ್ತೇನೆ. ಅವರನ್ನು ಬಹಳ ಮರ್ಯಾದೆಯಿಂದ ಆಸ್ಥಾನಕ್ಕೆ ಕರಬಾಡುವಂತ ನಾನು.
ಹಾ ಈಗಲೇ ಕರ್ಕೊಂಬಂದ್ಬಿಟ್ಟಿದ್ರು.
ನಾರದ, ನಿನಗೆ ಮಂಗಳವಾಗಲಿ.
ಪರಮಾತ್ಮ, ಪರಮಾತ್ಮ ನಾನು
ಮಗು ನಾರದ, ಯಾವ ಯಾವ ಲೋಕಗಳನ್ನು ಸುತ್ತಿ ನೂತನವಾದ ಸಮಾಚಾರವನ್ನು ತಂದಿರುವೆ. ಅತಿ ಜಾಗ್ರತೆ ಪೇಳಬೇಕೈ ಮಗು ನಾರದ, ಬುದ್ಧಿಯಲ್ಲಿ ವಿಶಾರದ.
ಪರಮಾತ್ಮ ನೀರೇಳು ಲೋಕಗಳನ್ನು ಸುತ್ತಿ ಭೂಲೋಕಕ್ಕೆ ಹೋಗಿ ತೇಜೋವತಿ ಎಂಬ ಪಟ್ಟಣಕ್ಕೆ ಹೋದೆನು.
ಮಗು ನಾರದ, ಹ ಹ ಹ ಹ ಆ ನಂತರ ಆ ನಂತರ
ಆ ಪಟ್ಟಣದಲ್ಲಿ ರಂದೇಶನ ಮಗನಾಗಿರ್ತಕ್ಕಂಥ ರಕ್ತಬೀಜಾಸುರನು ಆ ಪರಮೇಶ್ವರನಿಂದ ಅಗಾಧ ವರಗಳನ್ನು ಪಡೆದು
ಹ ಹ ಹೌದೇನು? ಏನೆಂದು ವರವಾಗಿರುವುದು?
ಅಗಾಧ ವರಗಳನ್ನು ಪಡೆದು ಮಧೋನ್ಮತ್ತನಾಗಿ ಮೆರೆದು ಆ ಇಂದ್ರ ನವಗ್ರಹಗಳನ್ನು ಅಷ್ಟದಿಕ್ಪಾಲಕರನ್ನು ತನ್ನ ಕೈ ಸೆರೆಯಲ್ಲಿ ಇಟ್ಟಿರುವನು ಪರಮಾತ್ಮ.
ಇದು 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 ಸತ್ಯವೇ?
ಹೌದು ಪರಮಾತ್ಮ, ಹೌದು ಪರಮಾತ್ಮ.
ಮುಂದೆ ಪೇಳುವಂತವರಾಗು.
ನಾನು ಈ ವಿಚಾರವನ್ನು ನಿಮಗೆ ತಿಳಿಸಬೇಕೆಂದು ನಾನು ಆತುರದಿಂದ ಬಂದು ಪರಮಾತ್ಮ.
ಬಹಳ ಸಂತೋಷ ಆಯಿತು, ಚೆನ್ನಾಗಿ ಪೇಳುವಂತವರಾಗು.
ಈಗಲೂ ನಿನ್ನನ್ನು ಸಹ.
ನೀನು ಸತ್ಯಲೋಕಕ್ಕೆ ಹೋಗಿ ಬರುವಂತವರಾಗಿರು.
ಆಹಾ, ನಾನು ನಾರದನಾಗಿ ದಿನಕ್ಕೊಂದು ಸುಳ್ಳನ್ನು ಹೇಳದೆ ಹೋದರೆ ನನ್ನ ಮನೆಗೆ ಮನಸ್ಸಿಗೆ ಸಮಾಧಾನವಿಲ್ಲ.
ಹೌದು ಕಣಮ್ಮ, ಹೌದು ಹೌದು. ವಾಟ್ ಬರ್ಬಿಡ್ತದೆ.
ನಾನೀಗ ನಾನು ನಾನು ಪರಮ ಕೃಷ್ಣ ಪರಮಾತ್ಮನಲ್ಲಿ ಕೂಡ ಸಾಕಷ್ಟು ವಿಷ ವಿಷಬೀಜಗಳನ್ನು ಬಿತ್ತಿರುವೆನು.
ಹಾ ಬಿತ್ತಿನ ಕಣಪ್ಪ, ಇಂಥವ್ರು ಒಬ್ಬರಿದ್ರೆ ಸಾಕು.
ಆ ವಿಷಬೀಜಗಳು ಬೆಳೆದು ಹೆಮ್ಮರವಾಗಿ ಯಾರ್ಯಾರಿಗೆ ಹೂವನ್ನು ಕೊಡುವೋ ಹಣ್ಣನ್ನು ಕೊಡುವೋ, ಯಾರು ಅದನ್ನು ಭುಂಜಿಸಿ ತೃಪ್ತರಾಗುವರು ಅದನ್ನು ನೋಡಿ ನೋಡುವೆನು.
ಅವರ ಫಲಗಳು,
ನಾರಾಯಣ ನಾರಾಯಣ ನಾರಾಯಣ, ನಾನಿನ್ನು ಹೋಗಿ ಬರುವೆನು.
ಅವರ ಫಲ ಅವರವರೇ ಉಣ್ಬೇಕು.
ಇದ್ರ ಪೂಜಾರ್ ಬರ್ದಂಗೆ.
ಶೃಂಗಾರಮಯವಾದ ಕುಪುಷ ವನಿತೆಗಳಂತದಿ ದೈ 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 ದತ್ತ ಗಿಡ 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 ಗಿಡ.
ಬಂದ ತಾಯಿದಾರು ತಮ್ಮ ನಾಮಾಂಕಿತವನ್ನು ಸಾಂಗವಾಗಿ ಬೇಳಬೇಕಮ್ಮ ತಾಯಿ, ಕರುಣದಿಂದ ನನ್ನ ಒಬ್ಬನ್ನೇ ಕಾಯು. ಹಾ ಹಾ ಇಲ್ಲ, ಆಮೇಲೆ ನೋಡೋಣ ಬೆಳಿಗ್ಗೆ. ಕರುಣದಿಂದ ಕಾಯಮ್ಮ ತಾಯಿ.
ಅಣ್ಣಯ್ಯ ಮನುಷ್ಯ, ಹೀಗೆ ಬಾ.
ಹಾ ಬಂದೆ ಕಣಮ್ಮ.
ಅಣ್ಣಯ್ಯ ಮನುಷ್ಯ, ಮತ್ತೆ ಹೀಗೆ ಬಾ.
ಹಾ ಭಾಗವತನ ಮಾತ್ರ ಕಾಣಿಸ್ಬಿಡ, ಒಳ್ಳೆನಲ್ಲ ಅವರು. ನನ್ನ ಒಬ್ಬನ ಕಡೆ ಹೋಗ್ ಕಣಮ್ಮ, ಬರ್ತೀನಿ.
ಹೀಗೆ ಬಂದವರು ತಾವು ಯಾರೆಂದು ಕೇಳುವ ಅಣ್ಣಯ್ಯ ಮನುಷ್ಯ, ನೀನು ಯಾರು?
ಹಾ ಸಾರಥಿ ಸೂತ್ರಧಾರಿ ಎಂದು ಕರೆಯುವರಮ್ಮ ನನ್ನನ್ನು.
ಸಾರು. ಅಣ್ಣಯ್ಯ ಸಾರಥಿ,
ಹಾ
ಕೋಗಿಲೆ ಮರಿಯಂತೆ ಗಾನದಿಂದ ಪೇಳುವೆ, ಮಾತನಾಡುವ ಸಂತೋಷವಾಯಿತು.
ಹೌದಪ್ಪ. ಹಾ ಹಾ
ನೆರೆ ದುಡಿದ ಸೀರೆಯ ಅಂಗದೊಳುಟ್ಟು ಪರಿ ಪಿರ ಪರಿ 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 ವಿಧದ ಹೂಪಂಚವ ತೊಟ್ಟು ನಿಟ್ಟು ಬೈಕಳಗಿನ ಬೊಟ್ಟು ಕಾಲ್ಗರ ಗಲ್ಗಲ್ ಎನ್ನುತ್ತ ಬಂದ ಮಹಜಾ ಸುಮುಖಿಯನ್ನು ಯಾರೆಂದು ಕೇಳುತ್ತೀರ?
ಹಾ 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 ಹೋಗೋಣಮ್ಮ, ಚೆನ್ನಾಗಿ ಲಾಲಿಸ್ಬೋದಮ್ಮ.
ಕೇಳುತ್ತೇನೆ, ಚೆನ್ನಾಗಿ ಲಾಲಿಸು. ವಿಶ್ವಸಾಕ್ಷ ಮಹಿಮಾಧ್ಯಕ್ಷ ಸೋಮಶೇಖರನ ಅಚಡವನ್ನು ನೀಗಿಸಿದ ಶ್ರೀಮನ್ ಕೃಷ್ಣಮೂರ್ತಿಯ ಪತ್ನಿಯಾದ ರುಕ್ಮಿಣಿ ದೇವೆಂದು ತಿಳಿಯಮ್ಮ ಸಾರಥಿ ಶುಭೋದಯ ಮೂರ್ತಿ.
ಹಾ ಮನೆ ಅಧ್ಯಕ್ಷ. ಹಾ ಹೌದಮ್ಮ. ಹಾ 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 ಗೊತ್ತಾಯ್ತಮ್ಮ.